ಕಳೆದ ವರ್ಷ ಬೆಂಗಳೂರಿನ ಟೆಕ್ಕಿಯ ಆತ್ಮಹತ್ಯೆ ಪ್ರಕರಣ ದೇಶಾದ್ಯಂತ ಸದ್ದು ಮಾಡಿತ್ತು. ಬೆಂಗಳೂರಿನಲ್ಲಿ ಎಐ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಿದ್ದ ಮೂವತ್ನಾಲ್ಕು ವರ್ಷದ ಅತುಲ್ ಸುಭಾಷ್ ಆತ್ಮಹತ್ಯೆಗೆ ಶರಣಾಗಿದ್ರು. ಜೀವನದ ಬಗ್ಗೆ ಸುಂದರ ಕನಸು ಕಟ್ಟಿಕೊಂಡಿದ್ದ ಅತುಲ್ ಸುಭಾಷ್ಗೆ ಜೊತೆಯಾಗಿ ನಿಂತು ಮಡದಿ ಸಾಥ್ ಕೊಡಬೇಕಿತ್ತು. ದುರಂತ ಏನಂದ್ರೆ ಅತುಲ್ ಸುಭಾಷ್ ಸಾವಿಗೆ ಕಾರಣಕರ್ತೆಯೇ ಪತ್ನಿ ಹಾಗೂ ಆಕೆಯ ಕುಟುಂಬಸ್ಥರು. ಪತ್ನಿ ಹಾಗೂ ಆಕೆ ಕುಟುಂಬದವರ ಕಿರುಕುಳದಿಂದ ಅತುಲ್ ಸುಭಾಷ್ ಸಾವಿಗೆ ಶರಣಾಗಿದ್ರು. ಇಪ್ಪತ್ನಾಲ್ಕು ಪುಟಗಳ ಡೆತ್ ನೋಟ್ ಜೊತೆಗೆ ತೊಂಬತ್ತು ನಿಮಿಷಗಳ ಸೆಲ್ಫಿ ವಿಡಿಯೋ ರೆಕಾರ್ಡ್ ಮಾಡಿ ಸಾವಿನ ರಹಸ್ಯ ಬಿಚ್ಚಿಟ್ಟಿದ್ರು. ಈ ಪ್ರಕರಣ ಜನರ ಮನಸ್ಸಿನಲ್ಲಿ ಮಾಸುವ ಮುನ್ನವೇ ಮತ್ತೊಂದು ಪ್ರಕರಣ ಬೆಳಕಿಗೆ ಬಂದಿದೆ. ಹೆಂಡತಿಯ ಕಿರುಕುಳದಿಂದ ಬೇಸತ್ತು IT ಕಂಪನಿಯೊಂದರ ಮ್ಯಾನೇಜರ್ ಮಾನವ್ ಶರ್ಮಾ ಎಂಬಾತ ಸಾವಿಗೆ ಶರಣಾಗಿದ್ದಾರೆ. ಸಾಯುವ ಮುನ್ನ ಮಾನವ್ ಶರ್ಮಾ ನೋವಿನ ವಿಡಿಯೋವನ್ನ ಮಾಡಿದ್ದಾರೆ. ಆರು ನಿಮಿಷ ಐವತ್ತೇಳು ಸೆಕೆಂಡ್ಗಳ ಆ ವಿಡಿಯೋದಲ್ಲಿ ತಾನು ಆತ್ಮಹತ್ಯೆ ಮಾಡಿಕೊಳ್ಳುವುದಕ್ಕೆ ಕಾರಣ ಏನು, ತನ್ನ ಹೆಂಡತಿಯ ಸ್ವಭಾವ ಎಂಥದ್ದು ಅನ್ನೋ ಸ್ಫೋಟಕ ಸತ್ಯವನ್ನ ಹೇಳಿದ್ದಾರೆ. ನನಗೆ ಪತ್ನಿಯಿಂದ ಸಾಕಷ್ಟು ಬೇಸರವಾಗಿದೆ. ಸದ್ಯದ ಪರಿಸ್ಥಿತಿಯಲ್ಲಿ ಸಾವು ಬಿಟ್ಟರೆ ಬೇರೆ ದಾರಿಯಿಲ್ಲ ಅಂತ ವಿಡಿಯೋದಲ್ಲಿ ಅಳಲು ತೋಡಿಕೊಂಡಿದ್ದಾರೆ. ಪುರುಷರನ್ನ ರಕ್ಷಿಸಲು ಕಾನೂನುಗಳನ್ನ ರಚಿಸಬೇಕು. ಅಪ್ಪ ಅಮ್ಮ ನನ್ನನ್ನ ಕ್ಷಮಿಸಿ, ಹೆತ್ತವರಿಗೆ ಯಾರೂ ಕೂಡ ತೊಂದರೆ ಕೊಡಬೇಡಿ, ನಾನು ನನ್ನ ಕರ್ತವ್ಯಕ್ಕೆ ರಜೆ ತೆಗೆದುಕೊಳ್ಳುತ್ತಿದ್ದೇನಂತ ಹೇಳಿದ್ದಾರೆ. ತನ್ನ ವಿರುದ್ಧದ ಆರೋಪಗಳಿಗೆ ಮಾನವ್ ಶರ್ಮಾ ಪತ್ನಿ ನಿಖಿತಾ ಶರ್ಮಾ ಉತ್ತರ ಕೊಟ್ಟಿದ್ದಾರೆ. ಪತಿ ಮದ್ಯ ವ್ಯಸನಿಯಾಗಿದ್ರು, ಅತಿಯಾಗಿ ಕುಡಿತಾ ಇದ್ರು. ಈ ಹಿಂದೆ ಹಲವು ಬಾರಿ ಆತ್ಮಹತ್ಯೆಗೆ ಪ್ರಯತ್ನ ಮಾಡಿದ್ರು. ನಾನು ಅವರನ್ನ ತಡೆದಿದ್ದೇನೆ. ಅಷ್ಟೇ ಅಲ್ಲದೆ ಅವರ ಕುಟುಂಬದವರಿಗೆ ಹೇಳಿ ಎಚ್ಚರಿಸಿದ್ದೆ ಅಂತ ಹೇಳಿದ್ದಾರೆ. ಆತ್ಮಹತ್ಯೆಗೆ ಶರಣಾಗಿರೋ ಮಾನವ್ ಶರ್ಮಾ ತಂದೆ ಹೇಳೋದೇ ಬೇರೆ. ಕಳೆದ ವರ್ಷ ಜನವರಿಯಲ್ಲಿ ಮಾನವ್ ಶರ್ಮಾಗೆ ನಿಖಿತಾ ಶರ್ಮಾರ ಕೈ ಹಿಡಿದಿದ್ದಾರೆ. ದಂಪತಿಗಳು ಇಬ್ಬರು ಮುಂಬೈನಲ್ಲೇ ಸೆಟಲ್ ಆಗಿದ್ರು. ಕೆಲ ತಿಂಗಳ ಬಳಿಕ ಮಗನೊಂದಿಗೆ ಸೊಸೆ ಕಿರಿಕ್ ತೆಗೆದಿದ್ದಾಳೆ. ನಿತ್ಯವೂ ಆತನೊಂದಿಗೆ ಜಗಳ ಶುರು ಮಾಡುತ್ತಿದ್ದಳು. ಅಷ್ಟೇ ಅಲ್ಲ, ಪೊಲೀಸರಿಗೆ ದೂರು ನೀಡುವುದಾಗಿ ಬೆದರಿಕೆ ಕೂಡ ಹಾಕುತ್ತಿದ್ಲು ಅಂತ ದೂರಿನಲ್ಲಿ ತಿಳಿಸಿದ್ದಾರೆ. ಕೆಲ ದಿನಗಳ ಹಿಂದೆಯಷ್ಟೇ ಗಂಡ ಹೆಂಡತಿ ಆಗ್ರಾಕ್ಕೆ ಬಂದಿದ್ದಾರೆ. ಬರ್ತಿದ್ದಂತೆ ಮಾನವ್ ಶರ್ಮಾ ಪತ್ನಿ ತವರು ಮನೆ ದಾರಿ ಹಿಡಿದಿದ್ದಾಳೆ. ಫೋನ್ನಲ್ಲೇ ಕಿತ್ತಾಟ ನಡೆಯುತ್ತಿದ್ದಂತೆ ಫೆಬ್ರವರಿ ಇಪ್ಪತ್ನಾಲ್ಕರಂದು ಮುಂಜಾನೆ ಐದು ಗಂಟೆಗೆ ಮಾನವ್ ಶರ್ಮಾ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಅಂತ ದೂರಿನಲ್ಲಿ ಹೇಳಿದ್ದಾರೆ. ಮಾನವ್ ಶರ್ಮಾ ಆತ್ಮಹತ್ಯೆ ಪ್ರಕರಣ ದೇಶದಲ್ಲಿ ಸಂಚಲನ ಸೃಷ್ಟಿಸಿದೆ. ಪುರುಷರ ರಕ್ಷಣೆಗೆ ಕಾನೂನು ಬೇಕು ಎನ್ನುವ ಕೂಗು ಶುರುವಾಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ justice for Manav Sharma, one more Atul Subhash, save me ಅಂತ ಅಭಿಯಾನ ಶುರು ಮಾಡಲಾಗಿದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.